ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our YouTube channel Mangala Shimoga. ಇದು ಮನಸ್ಸುಗಳ ಕಥಾಗುಚ್ಛ. ವಿವೇಕ್ ಹೆಂಡತಿಯ ಹತ್ತಿರ ಬಂದು ಅಬೋಷನ್ನ ವಿಷಯ ಮಾತನಾಡುತ್ತಾನೆ. ಹೇಮಂತ್, ನಾನು ನನ್ನ ಹೆಂಡತಿ ಹತ್ತಿರ ಪರ್ಸನಲ್ ಆಗಿ ಮಾತಾಡಬೇಕು ಎಂದ. ಓಕೆ ಸರ್, ಬರ್ತೀನಿ ಶಚಿ ಎಂದು ಅವನು ಹೊರಟು ಹೋದ. ಏನ್ರಿ, ಏನಾಯಿತು ಎಂದು ಕೇಳಿದಳು. ಅವನ ಭುಜದ ಮೇಲೆ ಕೈ ಇರಿಸಿದಳು. ಮೊದಲು ಕೈ ತೆಗಿ ಎಂದು ಕಿತ್ತು ಎಸೆದ. ಶೂಟಿಂಗ್ ಟೈಮಲ್ಲಿ ಜ್ವರ ಬಂತು ಅಂತ ಇಲ್ಲಿಗೆ ಬಂದಿದೆ ಅಲ್ವಾ? ಜ್ವರ ಬಂದದ್ದು ನಿಜವಾ ಎಂದು ಕೇಳಿದ. ನಿಜ ಎಂದು ತೊದಲಿದಳು. ನಿಜ ಬೊಗಳು, ಬೊಗಳೋಕೆ ನಾನು ನೀವು ಸಾಕಿದ ನಾಯಿಯಲ್ಲ. ನಾಯಿಗಾದರೂ ತಾಯಿ ಅನ್ನೋ ಮಮತೆ ಇರುತ್ತೆ, ಮನುಷ್ಯಳಾದ ನಿನಗೆ ಎಲ್ಲಿದೆ ಎಂದು ಹೇಳಿದ. ನನ್ನ ಕೇಳದೆ ನನ್ನ ಮಗುವನ್ನು ಹೇಗೆ ಅಬಾಷನ್ ಮಾಡಿಸಿದೆ? ಅದನ್ನು ನಿಮಗೇನು ಕೇಳಬೇಕು? ಅದು ನನ್ನ ಹೊಟ್ಟೆಯಲ್ಲಿ ಬೆಳೆದಿತ್ತು, ನನಗೆ ಬೇಡವಾಯಿತು, ತೆಗೆಸಿದೆ, ನಿಮಗೇನು ಎಂದಳು. ಏನಂದೆ? ರಪ್ಪೆಂದು ಅವಳ ಕೆನ್ನೆಗೆ ಬಾರಿಸಿದ. ಮನೆಯೊಳಗಿದ್ದವರೆಲ್ಲ ಓಡಿ ಬಂದರು. ಹೊಡಿತೀರಾ ಹೊಡಿರಿ, ಈಗಲೂ ಅದೇ ಹೇಳ್ತೀನಿ, ನಾನು ನಿಮ್ಮ ಹೆಂಡತಿಯಾಗಿರೋದು ನಿಮ್ಮ ಮಕ್ಕಳನ್ನು ಹೆತ್ತು ಕೊಟ್ಟು ಅಡುಗೂಲಜ್ಜಿಯ ಹಾಗೆ ಮನೆಯಲ್ಲಿ ಕೂತಿರೋಕಲ್ಲ. ನನಗೆ ನನ್ನದೇ ಆದ ನಿರ್ಧಾರಗಳಿವೆ, ಸ್ವಂತಿಕೆ ಇದೆ, ನನಗೆ ಮಕ್ಕಳು ಬೇಕಿಲ್ಲ ಎಂದು ಕಿರುಚಿ ಕೂಗಾಡಿದಳು. ತಾಯಿ ಅವಳನ್ನು ಹಿಡಿದು ಕೂರಿಸುತ್ತಾ, ನೀವು ಅವಳ ಮೇಲೆ ಕೈ ಮಾಡಬಾರದಾಗಿತ್ತು, ಹೆಂಡತಿಯಾದ ಕ್ಷಣ ಹೇಗೆ ಬೇಕೋ ಹಾಗೆ ನಡೆಸಿಕೊಳ್ಳೋದಲ್ಲ ಎಂದಳು. ನಿಮ್ಮಿಂದಾನೇ ಅವಳು ಹಾಳಾಗಿರೋದು. ನಮ್ಮಮ್ಮನ್ನ ಅಂದರೆ ನಾನು ಸುಮ್ಮನಿರಲ್ಲ. ಏನು ಮಾಡ್ತೀಯಾ, ಏನು ಮಾಡ್ತೀನಾ ಎಂದು ಅವನನ್ನು ಹಿಡಿದು ರಪರಪ ಎಂದು ಹೊಡೆದಳು. ಅಂಗಿ ಹರಿದಳು, ಕೂದಲು ಕಿತ್ತು ಮುಖ ಕೆನ್ನೆ ಪರಚಿದಳು. ಅವಳಷ್ಟು ಮಾಡಿದರೂ ಅವನು ಸುಮ್ಮನೆ ನಿಂತಿದ್ದ. ಅವಳಷ್ಟು ಉನ್ಮಾದಿನಿಯಂತೆ ವರ್ತಿಸುವಳೆಂದು ಎಂದೂ ಅವನು ಅಂದುಕೊಂಡಿರಲಿಲ್ಲ. ನನ್ನ ಮಗುನ ಬೇಕಾದರೆ ಉಳಿಸಿಕೊಳ್ತೀನಿ, ಬೇಡವಾದರೆ ತೆಗೆದು ಹಾಕ್ತೀನಿ, ನಿಮಗೇನು ಕೇಳೋ ಹಕ್ಕಿಲ್ಲ ಎಂದಳು. ನಾನು ಬೇಡವಾದರೆ ಇವತ್ತೇ ಡಿವೋರ್ಸ್ ಕೊಡಿ, ನಿಮ್ಮ ಜೊತೆ ಖಂಡಿತ ಬಾಳೋಕ್ಕಾಗಲ್ಲ ಅಂತ ನಿಮ್ಮ ಮಾಜಿ ಪ್ರೇಮಿ ರೇಖಾ ಹೇಳಿದ್ದು ಸರಿಯಾಯಿತು. ನಿಮಗೆ ಶಿವಾನಿಯಂಥವರೇ ಸರಿ ಎಂದಳು. ಬಾಯಿ ಮುಚ್ಚು, ಇಲ್ಲ ಅಂದರೆ ಹಲ್ಲುದ್ರಿಸ್ತೀನಿ. ಉದುರಿಸ್ತೀರಾ ನೋಡೋಣ. ತಾಯಿ ಹಿಡಿದರೂ ನಿಲ್ಲದೆ ಅವನ ಎದುರಿಗೆ ನಿಂತು ಉದುರಿಸಿ ಈಗ, ಆಮೇಲೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ಆಹಾ, ರಾಷ್ಟ್ರ ಪ್ರಶಸ್ತಿ ವಿಜೇತರು ಹೆಂಡತಿ ಹಲ್ಲು ಮುರಿಯೋಕೆ ಬಂದಿದ್ದಾರೆ, ನಾಚಿಕೆ ಇಲ್ಲದೆ ಕ್ರೂರವಾಗಿ ಅಣಕಿಸಿದಳು. ಅವನಿಗೆ ಮೈ ಪರಚಿಕೊಳ್ಳುವಂತಾಯಿತು. ಎದ್ದು ನಿಂತು, ನಿನಗೆ ನಿನ್ನ ತಾಯಿಗೆ ಲಂಗುಲಗಾಮಿಲ್ಲ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗಿಯಿತು. ಡಿವೋರ್ಸ್ ಕೇಳಿದೆಯಲ್ಲ, ಕೊಡ್ತೀನಿ ಎಂದು ಹೊರಟು ಬಿಟ್ಟ. ಅಳಿಯಂದಿರೆ ಅಳಿಯಂದಿರೆ ಇಲ್ಲೇ ಕೇಳಿ ಎನ್ನುತ್ತಾ ಲೀಲಾ ಓಡಿ ಬಂದರೂ ಪ್ರಯೋಜನವಾಗಲಿಲ್ಲ. ಕಾರು ಸ್ಟಾರ್ಟ್ ಮಾಡಿಕೊಂಡು ಮನೆಗೆ ಬಂದ.
ತಾಯಿ ಅದೇ ಆಗ ತಾನೇ ಬಂದು ಎದ್ದು ಕುಳಿತಿದ್ದಳು. ಮಗನ ಅವತಾರ ನೋಡಿ ಹೆದರಿ ಏನೋ ಇದು ಅನ್ನುತ್ತಿದ್ದಂತೆ ಅವನು ಬಂದು ಅವಳ ಮಡಿಲಿಗೆ ಬಿದ್ದು, ಅಮ್ಮ ನಾನು ಸೋತು ಹೋದೆ, ಮತ್ತೊಮ್ಮೆ ನನ್ನ ಸರ್ವನಾಶವಾಯಿತು, ಹೂಮಾಲೆ ಅಂತ ಹಿಡಿದದ್ದೆಲ್ಲ ಹಾವಾಗ್ತಿದೆ ನನ್ನ ಪಾಲಿಗೆ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟ. ಅವನು ಸಮಾಧಾನವಾಗುವವರೆಗೂ ಅವಳು ಅವನ ಬೆನ್ನ ಮೇಲೆ ಕೈ ಇರಿಸಿ ಕೂತಳು. ಮೇಲಿಂದ ಮೇಲೆ ಫೋನ್ ಕಾಲ್ಗಳು. ಆಳು ಅವರು ಮನೇಲಿಲ್ಲ ಎಂದು ಅವಳ ಸಲಹೆಯಂತೆ ಹೇಳಿದ. ಇನ್ನೂ ಅಳುತ್ತಲೇ ಇದ್ದ. ತರುಣ್ ಶಿವಾನಿ ಬಂದರು. ಕೈಯಲ್ಲಿ ಹೂವಿನ ಗುಚ್ಛ. ಅಲ್ಲಿನ ಪರಿಸ್ಥಿತಿ ನೋಡಿ ಮೆತ್ತಗೆ ಬಂದು ಕುಳಿತರು. ಸ್ವಲ್ಪ ಹೊತ್ತು ಯಾರೂ ಮಾತನಾಡಲಿಲ್ಲ. ವಿವೇಕ್, ಎಲ್ಲಿ ಏಳು ಮಗು? ತರುಣ್, ಶಿವಾನಿ ಬಂದಿದ್ದಾರೆ, ಮಗನ ಬೆನ್ನು ಸವರಿ ಹೇಳಿದಳು ತಾಯಿ. ಅವನು ತಲೆ ಎತ್ತಿದ. ಅತ್ತು ಅತ್ತು ಕಣ್ಣುಗಳು ಕೆಂಪು ಗುಲಾಬಿಯಂತಾಗಿದ್ದವು. ಹರಿದ ಅಂಗಿ, ಕೆದರಿದ ತಲೆ, ಮುಖದ ಮೇಲೆ ಪರಚಿದ ಗಾಯಗಳು. ಗಂಡ ಹೆಂಡತಿ ಇಬ್ಬರು ಗಾಬರಿಯಾಗಿ ಏನಿದು ಹೀಗೆ ಎಂದರು ಒರಟಾಗಿ. ಇದಾ ನನ್ನ ಮುದ್ದು ಮಗನ ಪ್ರೀತಿಯ ಹೆಂಡತಿಯ ಉಡುಗೊರೆ. ವಿಷಾದದಿಂದ ನಕ್ಕ. ಮೊದಲು ಮುಖ ತೊಳೆದುಕೊಂಡು ಬಟ್ಟೆ ಬದಲಾಯಿಸು, ನಾನು ಗಾಯಗಳಿಗೆ ಔಷಧಿ ಹಚ್ಚುತ್ತೇನೆ ಎಂದು ಬಾತ್ರೂಮಿಗೆ ಕರೆದೊಯ್ದಳು. ನೀರು ತಾಕಿ ಗಾಯಗಳು ಚುರ್ರೆಂದವು. ಕೋಣೆಗೆ ಹೋಗಿ ಅಂಗಿ ಬದಲಾಯಿಸಿ ಬಂದ. ತಾಯಿ ಆಂಟಿಸೆಪ್ಟಿಕ್ ಕ್ರೀಮ್ ತಂದು ಮುಖಕ್ಕೆ ಹಚ್ಚಿದಳು. ಕಾಫಿ ಕುಡಿತೀಯಾ? ಕೊಡಮ್ಮ ಎಂದು ಕಾಫಿ ಬರುವವರೆಗೆ ಗಂಭೀರವಾಗಿ ಕುಳಿತ. ಕಾಫಿ ಕುಡಿಯುತ್ತಾ ನಡೆದದ್ದನ್ನು ಯಥಾವತ್ತಾಗಿ ಹೇಳಿದ. ಕೇಳಿದ ಮೂವರು ಸ್ವಲ್ಪ ಹೊತ್ತು ಸುಮ್ಮನಿದ್ದರು. ಈಗಾಗಲೇ ಕಹಿಯುಂಡ ಶಿವಾನಿಗೆ ಮೌನವೇ ಚೆನ್ನ ಎನಿಸಿತ್ತು. ತರುಣ್ಗೆ ಶೂಟಿಂಗ್ ದಿನ ಅವಳು ಮಾತಾಡಿದ್ದು ನೆನಪಾಯಿತು. ಆದರೆ ಇಷ್ಟು ಸಣ್ಣ ಬುದ್ಧಿ, ನೀಚತನ ಎಂದು ಆತ ಅಂದುಕೊಂಡಿರಲಿಲ್ಲ. ತನ್ನ ಜೊತೆ ಇಷ್ಟು ಸಲುಗೆಯಿಂದಿರುತ್ತಾಳೆ, ಅದರ ಬಗ್ಗೆ ವಿವೇಕ್ ಆಗಲಿ ಶಿವಾನಿಯಾಗಲಿ ಒಂದು ಮಾತಾಡಿಲ್ಲ. ಅವಿವೇಕದ ಕೆಲಸ ಮಾಡಿದೆಯಲ್ಲವೇ, ಇಷ್ಟೊಂದು ಅವಮಾನ ಮಾಡುವುದೇ? ನಾನೀಗಲೇ ಹೋಗಿ ಬುದ್ಧಿ ಹೇಳ್ತೀನಿ ಅವಳಿಗೆ ಎಂದು ಎದ್ದ. ಶಿವಾನಿ ಕೈ ಹಿಡಿದು ಕೂರಿಸಿ, ಅವಳ ಜೊತೆ ಮಾತಾಡಿ ಉಪಯೋಗವಿಲ್ಲ, ತುಂಬ ಹಠಮಾರಿ, ಸಂಶಯ ಸ್ವಭಾವ ತುಂಬ ಇದೆ, ನಿಮ್ಮ ಮಾತು ಕೇಳಲ್ಲ ಎಂದಳು. ವಿವೇಕ್ ಸಂಧಾನಕ್ಕೆ ಒಪ್ಪಲಿಲ್ಲ. ಅವಳಿಗೆ ಡಿವೋರ್ಸ್ ಬೇಕಂತೆ ಕೊಡ್ತೀನಿ, ಇಂಥ ಹೆಣ್ಣಿನ ಜೊತೆ ಬದುಕೋಕೆ ನನಗಾಗಲ್ಲ. ಅವಳಿಗೆ ತನ್ನ ತವರು ಮನೆಯವರಿದ್ದರಾಯಿತು, ಯಾರೂ ಬೇಡ ಅವಳಿಗೆ. ಅವಳ ತಾಯಿ ಹೆಚ್ಚಾದರೆ ನನಗೆ ನನ್ನ ತಾಯಿ ಹೆಚ್ಚು. ಆ ಕೆಟ್ಟ ಕೊಳಕು ಹೆಣ್ಣಿನ ಸಹವಾಸ ಬೇಡ ಎಂದ. ಸುಲೋಚನ ಆ ಕ್ಷಣಕ್ಕೆ ಏನು ಮಾತಾಡಲಿಲ್ಲ. ಇದೇನು ಮೊದಲ ಸಲವಲ್ಲ.
ಆದರೂ ಈ ಬಾರಿಯದು ಅತಿಯಾಗಿತ್ತು. ಡಿವೋರ್ಸ್ ತನಕ ಹೋಗಿದೆ ಎಂದರೆ ತರುಣ್ ಸ್ನೇಹಿತನನ್ನು ಹೊರಗೆ ಹೋಗೋಣವಾ ಎಂದ. ಈ ಮುಖ ಹೊತ್ತು ಹೇಗೋ ಬರಲಿ, ಕೇಳಿದವರಿಗೆ ಏನು ಹೇಳಲಿ ಎಂದ. ಶೇವಿಂಗ್ ಮಾಡುವಾಗ ಆದದ್ದು ಎಂದು ಹೇಳಿದರಾಯಿತು ಬಾ ಎಂದು ಶಿವಾನಿಯ ಉಪಾಯ. ಈ ಗೀರುಗಳು ಶೇವಿಂಗ್ನಿಂದಾದದ್ದೇ ಎಂದು ನಗ್ತಾರೆ ಅಷ್ಟೇ ಎಂದ. ಎಂತಹ ರಾಕ್ಷಸ ಹೆಣ್ಣು! ಸುಲೋಚನಾ ಒಳಗೆ ಅಳುತ್ತಿದ್ದಳು. ಕೊನೆಗೂ ಮಗನ ಬದುಕು ದುರಂತವಾಗುವುದೇ ನೆನೆದಾಗ ಎದೆ ನಡುಗುವುದು. ಎರಡನೇ ಬಾರಿಯೂ ಎಂತಹ ಪೆಟ್ಟು! ಶಿವಾನಿಯೊಬ್ಬಳನ್ನೇ ಒಳಗೆ ಕರೆದೊಯ್ದು ಗೋಳಾಡಿದಳು. ಅವಳಿಗೋ ಸಮಾಧಾನ ಹೇಳಲು ದಾರಿಯೇ ಇಲ್ಲ. ಅಂತಹ ಹೆಣ್ಣಿನ ಬಗ್ಗೆ ಹೇಗೆ ಭರವಸೆಯಿಟ್ಟು ಸಮಾಧಾನ ಹೇಳುವುದು? ಅಮ್ಮ, ನೀವೇ ಹೀಗೆ ಧೈರ್ಯಗುಂದಿದರೆ ಹೇಗೆ? ಅಣ್ಣನಿಗೆ ಧೈರ್ಯ ಹೇಳುವವರು ಯಾರು ಎಂದಳು. ಆ ರಾಕ್ಷಸಿ ರಾಷ್ಟ್ರಪ್ರಶಸ್ತಿ ಬಂದ ಖುಷಿಯನ್ನು ಅನುಭವಿಸಲು ಬಿಡಲಿಲ್ಲ ನೋಡು. ಮೊದಲಿಂದಾನೂ ಅವನ ಜೀವನ ಹೀಗೆ ಆಗಿಹೋಯ್ತು ಎಂದು ಅತ್ತಳು. ಅವರ್ಯಾರಿಗೂ ಪ್ರಶಸ್ತಿ ಕಡೆ ಗಮನವೇ ಇರಲಿಲ್ಲ. ಆದರೆ ಫೋನ್ ಕಾಲ್ಗಳು ಹರಿದು ಬಂದವು. ಕೆಲವರು ಮನೆಗೂ ಬಂದರು. ಕರವಸ್ತ್ರದಿಂದ ಮುಖ ಮುಚ್ಚಿಕೊಳ್ಳುತ್ತಾ ಏನೋ ಗುಳ್ಳೆಗಳಾಗಿ ಒಡೆದಿವೆ ಎನ್ನುತ್ತಾ ಶುಭಾಶಯ ಸ್ವೀಕರಿಸಿದ. ಜೀವನದಲ್ಲಿ ನೆಮ್ಮದಿ ಇಲ್ಲದೆ ಈ ಪ್ರಶಸ್ತಿಗಳನ್ನೆಲ್ಲ ತಗೊಂಡು ಏನು ಮಾಡುವುದು ಎಂಬ ತೀರ್ಮಾನಕ್ಕೆ ಬಂದಿದ್ದ. ರಾಕ್ಷಸಿಯಂತೆ ನುಗ್ಗಿ ಹೊಡೆದು ಶರ್ಟು ಕಿತ್ತಿ ಕೂದಲು ಕಿತ್ತು ಮುಖದ ತುಂಬ ಪರಚಿದ ಅವಳನ್ನು ನೆನೆದರೆ ರಕ್ತ ಕುದಿಯುತ್ತಿತ್ತು. ಹೆಣ್ಣಲ್ಲ ರಾಕ್ಷಸಿಯದು. ಅದಕ್ಕೆ ಗಂಡ ಮಕ್ಕಳು ಯಾರೂ ಬೇಡ. ತವರು ಮನೆಯವರು ಹಣ ಎರಡು ಇದ್ದರಾಯಿತು. ಈಗವಳ ಸ್ವೇಚ್ಛಾಚಾರ ಬೇರೆ ಜಾಸ್ತಿಯಾಗಿದೆ. ಅಭಿನೇತ್ರಿಯಾಗಿ ಮಾಡಿದ್ದೇ ತಪ್ಪಾಯಿತು. ಕೊಬ್ಬು ಹೆಚ್ಚಾಯಿತು. ಕೆಟ್ಟ ಹೆಣ್ಣು ಅಂತೆಲ್ಲ ಮಾತಾಡಿದಳು. ನೆನೆದರೆ ಅವಳನ್ನು ಕೊಂದು ಬಿಡುವಷ್ಟು ಕೋಪ ಬರುತ್ತಿದೆ. ತಡೆದುಕೊಂಡು ಬಂದದ್ದನ್ನು ಮಾತನಾಡಿಸಿದ. ಫೋನ್ ಕರೆಗಳನ್ನು ಅಟೆಂಡ್ ಮಾಡಿದ. ಆದರೂ ತುಂಬ ಆತಂಕ, ಉದ್ವೇಗದಿಂದ ಕೂಡಿದ್ದ. ರಾತ್ರಿ ಬಾಟಲ್ ತೆಗೆದುಕೊಂಡು ತಾಯಿಯ ಭಯವೂ ಇಲ್ಲದೆ ಮನಸಾರೆ ಕುಡಿದ. ತಾಯಿ ಅಳುತ್ತಿದ್ದರೇ ಹೊರತು ತಡೆಯಲಿಲ್ಲ. ಅವನನ್ನು ಕಾದುಕೊಂಡು ಕುಳಿತಳು. ಇತ್ತ ಹುಚ್ಚಿಯಂತೆ ವರ್ತಿಸಿದ ಶಚಿ ಅವನು ಹೋದ ನಂತರವೂ ಅವನನ್ನು ಬೈಯುತ್ತಲೇ ಇದ್ದಳು. ಈ ವಿಚಾರ ಅವನಿಗೆ ಇಷ್ಟು ದಿನಗಳ ನಂತರ ಯಾರು ಹೇಳಿರಬಹುದೆಂಬ ಸಂಶಯ ಬಂದಿತ್ತು. ಶುಭಾಳಿಗೆ ಹೆರಿಗೆಯಾಗಿದೆ ಎಂಬುದು ಗೊತ್ತಾಗಿತ್ತು. ಅಲ್ಲಿಗೆ ಹೋದಾಗ ಯಾರಾದರೂ ಹೇಳಿರಬಹುದೇ? ಆಸ್ಪತ್ರೆಯಲ್ಲಿರುವವರಿಗೆ ತನ್ನ ತಾಯಿಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ತಾಯಿ ಎಷ್ಟೇ ತಡೆದರೂ ಕೇಳದೆ ಡಾಕ್ಟರ್ ಕ್ಷಮಾಗೆ ಫೋನ್ ಮಾಡಿ ಕೇಳಿದಳು. ಹೌದು, ನಾನೇ ಹೇಳಿದೆ. ಅವರಿಗೆ ಮಕ್ಕಳೆಂದರೆ ಎಷ್ಟು ಇಷ್ಟ ಅಂತ ಗೊತ್ತಾಯಿತು. ಬಹುಶಃ ಅಬಾರ್ಷನ್ ಮಾಡಿಸಿಕೊಂಡ ನಂತರ ಹೇಳಿರ್ತೀರ ಅಂದುಕೊಂಡಿದ್ದೆ. ಗಂಡ ಹೆಂಡತಿ ಇಬ್ಬರೂ ಸೇರಿ ನಿರ್ಧರಿಸಬೇಕಾಗಿತ್ತು. ನಿಮ್ಮ ಆ ದಿನದ ಉದ್ವೇಗ ನೋಡಿ ಮಾಡಿದೆ ಅಷ್ಟೆ.
ನಾಳೆ ಬೇರೆಯವರ ಮೂಲಕ ಗೊತ್ತಾದರೆ ನಮಗೂ ತೊಂದರೆ. ನೀನು ಇನ್ನು ಮುಂದೆ ಇಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಬೇಡ. ವೈದ್ಯೆಯಾಗಿ ಈ ಮಾತು ಹೇಳ್ತಿದ್ದೀನಿ ಎಂದು ಫೋನ್ ರಿಸೀವರ್ ಇಟ್ಟುಬಿಟ್ಟಳು. ಇವಳೆಂಥ ಡಾಕ್ಟರ್? ಶಚಿ ಅವಳ ಮೇಲೂ ಹಾರಾಡಿದಳು. ಅವಳ ಕೋಪ ರಾತ್ರಿಯಾದರೂ ಇಳಿಯಲಿಲ್ಲ. ಈಗೀಗ ಅವಳು ಡ್ರಿಂಕ್ಸ್ ತೆಗೆದುಕೊಳ್ಳುವ ಅಭ್ಯಾಸ ಮಾಡಿಕೊಂಡಿದ್ದಳು. ಅದು ಸ್ವಲ್ಪ ಸ್ವಲ್ಪ. ಈಗಿನ ಮನೆ ಆಳು ಕಳಿಸಿ ತರಿಸಿಕೊಂಡು ಮನಸಾರೆ ಕುಡಿದು ಗಂಡನನ್ನು ಸಿಕ್ಕಾಪಟ್ಟೆ ಬೈಯುತ್ತಾ ಕುಳಿತಲ್ಲೇ ಮಲಗಿದ್ದಳು. ಲೀಲಾ ಮಕ್ಕಳ ಸಹಾಯದಿಂದ ಎತ್ತಿ ತಂದು ಹಾಸಿಗೆಗೆ ಮಲಗಿಸಿದಳು. ಅಳಿಯ ಮಗಳ ಜಗಳದಿಂದ ಅವಳಿಗೆ ಲಾಭವೇ. ಆದರದು ಡಿವೋರ್ಸ್ ತನಕ ಹೋಗಿಬಿಟ್ಟರೆ ಮಗಳೇ ಕೇಳಿದ್ದಾಳೆ. ವಿವೇಕ್ ಹಾಗೂ ಅವನ ಮನೆಯವರು ಒಳ್ಳೆ ಜನ. ಇಂಥ ಮನೆ ಸಿಕ್ಕದ್ದು ಮಗಳ ಭಾಗ್ಯ. ಅವಳ ದುಡಿಮೆಯಲ್ಲಿ ಒಂದು ಕಾಸನ್ನು ಕೇಳ್ತಿಲ್ಲ. ಏನು ಮಾಡಿದರೂ ಆಕ್ಷೇಪಣೆ ಮಾಡುತ್ತಿಲ್ಲ. ಇತ್ತೀಚೆಗೆ ಇವಳೇ ಹೆಚ್ಚಿಕೊಂಡಿದ್ದಾಳೆ. ಬುದ್ಧಿ ಹೇಳಬೇಕು. ಅವರನ್ನು ಉಳಿಸಿಕೊಂಡು ನಮ್ಮ ಜೊತೆಗೂ ಇರಬೇಕು. ಹಾಗೆ ಮಾಡಬೇಕು. ಇವತ್ತು ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದಾಳೆ. ಅದರ ಬಿಸಿ ಆರುವ ತನಕ ಫೋನ್ ಮಾಡಿದಳು. ಉಪಯೋಗವಾಗದು. ವಿವೇಕ್ ಬೆಳಗ್ಗೆ ತಡವಾಗಿ ಎದ್ದ. ಸ್ವಲ್ಪವೂ ಸಮಾಧಾನವಾಗಿರಲಿಲ್ಲ. ಯಾವ ಫೋನ್ ಕರೆಗಳಿಗೂ ಉತ್ತರಿಸಲಿಲ್ಲ. ತಾಯಿ ಕೂಡ ಗಂಭೀರವಾಗಿದ್ದರು. ಆಸ್ಪತ್ರೆಗೆ ಹೋಗಿ ಶುಭಾಳನ್ನು ನೋಡಿ ಅವಳ ಬಳಿ ತನ್ನ ದುಃಖ ದುಗುಡ ತೋಡಿಕೊಂಡರು. ಶಚಿಯ ಸಣ್ಣತನದಿಂದ ಈಗಾಗಲೇ ನೊಂದಿರುವ ಶುಭ ಅವಳಿಗೆ ಸಮಾಧಾನದ ನಾಲ್ಕು ಮಾತು ಹೇಳಿದಳು. ಡಾಕ್ಟರ್ ಕ್ಷಮಾ ಸುಲೋಚನಾಳನ್ನು ನೋಡಿ ಬಳಿ ಬಂದು ತನಗೂ ಶಚಿಗೂ ನಡೆದ ವಿಚಾರ ಹೇಳಿದಳು. ಇಂತಹ ವಿಷಯಗಳನ್ನು ಗೌಪ್ಯವಾಗಿಡಬೇಕು. ಯಾವಾಗ ಹೆಣ್ಣಿನ ಶೋಷಣೆಯಾಗಿದೆ ಎಂದಾಗ ಮಾತ್ರ. ಇಲ್ಲಿ ವಿವಾಹಿತ ಹೆಣ್ಣು, ಅದು ಶಚಿಯನ್ನು ಮೊದಲಿನಿಂದ ನೋಡುತ್ತಿದ್ದೇನೆ. ಆಕೆ ಹೇಳಿರುತ್ತಾಳೆ, ನೀವು ಹೇಳಿರಬಹುದು ಎಂದುಕೊಂಡು ಸಹಜವಾಗಿ ಕೇಳಿದೆ. ಗಂಡನಿಗೆ ಗೊತ್ತಾಗಬಾರದ ವಿಚಾರವೇನಿಲ್ಲವಲ್ಲ. ಇದು ಗೌಪ್ಯವಾಗಿಡಬೇಕಾದದ್ದನ್ನು ಇಟ್ಟೇ ಇಡ್ತೀವಿ. ಈ ಥರ ಹುಚ್ಚುಚ್ಚಾಗಿ ಸಿಕ್ಕ ಸಿಕ್ಕ ಹಾಗೆ ಅಬಾರ್ಷನ್ ಮಾಡಿಸಿಕೊಳ್ಳೋದನ್ನು ಮನೆಯವರಿಗೆ ಇದು ಗೊತ್ತಿರಬೇಕು ಎಂದಳು. ಅದೇ ರಾದ್ಧಾಂತ ಮನೇಲೂ ಆಗಿದೆ. ವಿವೇಕ್ಗೆ ತುಂಬ ಕೋಪ ಬಂದಿದೆ. ಬರಲಿ ಬಿಡಿ, ಭ್ರೂಣ ಹತ್ಯೆ ತಪ್ಪುತ್ತೆ. ನೀವು ಸೊಸೆಗೆ ಬುದ್ಧಿ ಹೇಳಿ. ಮಕ್ಕಳಾದ ಕ್ಷಣ ಕಂಠ ಹಾಳಾಗಲ್ಲ, ಬ್ಯೂಟಿಯೂ ಕುಂದಲ್ಲ ಅಂತ ಎಂದು ಹೇಳಿ ಹೋದಳು. ಪರಿಸ್ಥಿತಿ ಅರಿವಿಲ್ಲದೆಯೇ ವಿಕೋಪಕ್ಕೆ ಹೋಗಿದೆ. ಅದನ್ನು ಸರಿಪಡಿಸೋದು ತೇಪೆ ಹಾಕಿದಂತೆ ಅಷ್ಟೆ. ಮತ್ತೆ ಬಿಟ್ಟುಕೊಳ್ಳುತ್ತದೆ. ಮನಪೂರ್ವಕವಾಗಿ ತಿದ್ದಿಕೊಳ್ಳುವ ಹೆಣ್ಣಂತೂ ಅಲ್ಲ ಅದು. ತೀರಾ ಮಿತಿ ಮೀರಿದ ಹಠಮಾರಿ ಅಹಂಕಾರಿ ಆಕೆ. ಅವಳಿಗೆ ಬೆಂಬಲ ಕೊಡೋರು ಬಹಳ ಜನ ಇದ್ದಾರೆ. ಮೊದಲು ತಾಯಿ ಹಾಗೂ ಮನೆಯವರು. ಆ ರೇಖಾ ಬೇರೆ. ಆಗಾಗ ಸಿಕ್ಕು ಉರಿಯುವ ಬೆಂಕಿಗೆ ತುಪ್ಪ ಸರಿಯುವ ಹಾಗೆ ಕಾಣುತ್ತೆ. ಒಂದು ದಿನ ಚೆನ್ನಾಗಿದ್ದು ನಾಲ್ಕು ದಿನ ಹೀಗೆ ಕಿತ್ತಾಡುತ್ತಿದ್ದರೆ ಯಾರಿಗೆ ಸುಖ?
ಅಮ್ಮ ಖಿನ್ನಳಾದ ಸುಲೋಚನಾಳನ್ನು ಶುಭ ಕರೆದಳು. ಶಚಿ ಅಕ್ಕನ ಬಗ್ಗೆ ನಾವು ಮಾತಾಡೋದು ತಪ್ಪಾಗುತ್ತೆ. ಆದರೆ ಅಣ್ಣನ ಒಳ್ಳೆಯ ಸ್ವಭಾವ ನೋಡಿದರೆ ಅವರಿಗೆ ಇಂತಹ ಹೆಂಡತಿಯೇ ಎಂದು ಬೇಸರವಾಗುತ್ತದೆ. ನೀವು ಕೂರಿಸಿಕೊಂಡು ಸರಿಯಾಗಿ ಬುದ್ಧಿ ಹೇಳಿ ನೋಡಿ ಎಂದಳು. ಬಹುಶಃ ಅದು ಆಗಲಾರದು. ಅವಳು ನಮ್ಮ ಮಾತನ್ನೇ ಕೇಳೋ ಸ್ಥಿತಿಯಲ್ಲಿ ಇಲ್ಲ. ತಾನು ಮಾಡೋದೇ ಸರಿ, ನಾನು ದುಡಿಯುತ್ತಿದ್ದೇನೆ, ಯಾರ ಹಂಗಿನಲ್ಲೂ ಇಲ್ಲ ಅನ್ನೋದೇ ಅವಳ ಅಹಂಕಾರನ ಹೆಚ್ಚಿಸಿದೆ. ನೋಡೋಣ ಏನಾಗುತ್ತೆ ಅಂತ. ಪಾಪ, ಪ್ರಶಸ್ತಿ ಬಂದ ಖುಷಿನೂ ಅವನಿಂದ ಅನುಭವಿಸೋಕೆ ಆಗಲಿಲ್ಲ. ಎಂದೋ ಆಗಿ ಹೋದ ಘಟನೆ ಅವನಿಗೆ ಬೇಜಾರಾಗಬಾರದೆಂದು ಹೇಳಿರಲಿಲ್ಲ. ಡಾಕ್ಟರಾದರೂ ಯಾಕೆ ಸುಮ್ಮನೆ ಇಂತಹ ಕೆಲಸ ಮಾಡ್ತಾರೆ? ಇಲ್ಲದಿಲ್ಲದಿದ್ದರೆ ಇನ್ನೆಲ್ಲೋ ಹೋಗಿರೋಳು. ನಿಟ್ಟುಸಿರು ಬಿಟ್ಟು ಸ್ವಲ್ಪ ಹೊತ್ತು ಕೂತು ಮಗುವನ್ನಾಡಿಸಿ ಮನೆಗೆ ಬಂದಳು. ಈಗಂತೂ ಮನಸ್ಸು ಪದೇ ಪದೇ ಶುಭಾಳನ್ನು ಶಚಿಯನ್ನು ತೂಗಿ ನೋಡುತ್ತಿತ್ತು. 2 ದಿನಗಳಾದರೂ ಏನು ಬದಲಾವಣೆಗಳೇ ಆಗಿರಲಿಲ್ಲ. ಇವನು ಹೋಗಲಿಲ್ಲ, ಫೋನು ಮಾಡಲಿಲ್ಲ. ಅವಳೂ ಅಷ್ಟೇ. ದಿನದಿಂದ ದಿನಕ್ಕೆ ಅವಳ ರೋಷ ಜಾಸ್ತಿ ಆಗುತ್ತಿತ್ತು. ಬುದ್ಧಿ ತಿಳಿದಾಗಿನಿಂದ ತಾಯಿ ಕೂಡ ಒಂದೇಟು ಹಾಕದಿದ್ದಾಗ ಗಂಡ ಅನ್ನೋ ಒಂದೇ ಅಸ್ತ್ರ ಇಟ್ಟುಕೊಂಡು ಹೊಡೆಯುವುದೆಂದರೆ ಅದು ನನ್ನಂತಹ ಖ್ಯಾತಳಿಗೆ ಇದು ಅನ್ಯಾಯ, ದೌರ್ಜನ್ಯದ ಪರಮಾವಧಿ. ಅವರಿಗೆ ಬಂದು ಕಾಲಿಗೆ ಬಿದ್ದರೂ ಅವರ ಮನೆಗಾಗಲಿ ಅವರ ಜೊತೆಗಾಗಲಿ ಹೋಗಕೂಡದೆಂದು ನಿರ್ಧರಿಸಿದಳು. ತನ್ನ ಸ್ನೇಹಿತರು ಹೇಮಂತ್ ಎಂದು ತಿರುಗಾಡಿಕೊಂಡು ಇದ್ದಳು. ಯಾರಾದರೂ ಅವಾರ್ಡ್ ಬಂದಿದ್ದಕ್ಕೆ ಶುಭ ಕಾಮನೆ ಹೇಳಿದರೆ thanks ಎಂದು ಬಂದು ಬಿಡುವಳು. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.